ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ. ಇಲ್ಲಿ ಕರ್ಣ ಒಂದು ಕಡೆಯಿಂದ ಅಟ್ಯಾಕ್ ಮಾಡ್ತಾ ಇದ್ರೆ ಮತ್ತೊಂದು ಕಡೆಯಿಂದ ಸಾಹಿತ್ಯ ಅಟ್ಯಾಕ್ ಮಾಡ್ತಿದ್ದಾಳೆ. ಒಮ್ಮೆಲೆ ಎರಡು ಬ್ಲ್ಯಾಕ್ ರೋಸ್ ಕೂಡ ತತ್ತರಿಸಿ ಹೋಗ್ತಿದ್ದಾರೆ. ಲೇಡಿ ಬ್ಲ್ಯಾಕ್ ರೋಸ್ ಒಂದ್ ಕಡೆ ಆದ್ರೆ ಪ್ರಸನ್ನ ಇನ್ನೊಂದು ಕಡೆ. ನಿಜವಾಗ್ಲೂ ಇಬ್ಬರ ಒಂದು ಪರಿಸ್ಥಿತಿಯನ್ನ ನೋಡೋಕ್ಕಾಗ್ತಿಲ್ಲ. ಇಷ್ಟು ದಿನ ಅವರಿಬ್ರು ಎಲ್ಲರನ್ನ ಕೂಡ ಆಟ ಆಡಿಸ್ತಾ ಇದ್ರು, ಆದ್ರೆ ಇನ್ನು ಮುಂದೆ ಸಾಹಿತ್ಯ ಕರ್ಣ ಆಟ ಆಡ್ಸೋಕೆ ಶುರು ಮಾಡ್ತಿದ್ದಾರೆ. ಹಾಗಿದ್ರೆ ಅಸಲಿ ಆಟ ಈಗ ಶುರು ಆಗ್ತದ. ಇಷ್ಟು ದಿನ ಇದ್ದದ್ದೇ ಬೇರೆ, ಮುಂದೆ ಆಗೋದೇ ಬೇರೆ. ಹಾಗಿದ್ರೆ ಅಂಥದ್ದೇನಪ್ಪ ಆಯಿತು, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಹೇಗೆ ಬ್ಲ್ಯಾಕ್ ರೋಸ್ ಕರ್ಣಂಗೆ ಸಾಹಿತ್ಯಗೆ ತೊಂದರೆ ಕೊಟ್ಟಿದ್ರು, ಅದೇ ರೀತಿಯಾಗಿ ಇಲ್ಲಿ ಪ್ರಸನ್ನಾಗೆ ಗೋಳಿ ಕೊಡೋಕೆ ಶುರು ಮಾಡ್ಕೊಂಡಿದ್ದಾರೆ. ಬೀದಿಗೆ ತಂದು ನಿಲ್ಸಿದ್ದಾಯ್ತು, ಬಟ್ಟೆ ಬಿಚ್ಚಿದ್ದಾಯ್ತು, ಇನ್ನೇನೇ ಇದ್ರು ಜೀವಂತ ಸಮಾಧಿ ಮಾಡೋದು. ಜೀವಂತ ಸಮಾಧಿ ಕೂಡ ಮಾಡಿಬಿಟ್ರು ಕರ್ಣ. ಹೀಗೆ ಸಾಹಿತ್ಯನ ಮಣ್ಣಲ್ಲಿ ಹೂತಾಗಿದ್ರು ಜೀವಂತವಾಗಿ, ಅದೇ ರೀತಿ ಪ್ರಸನ್ನನ ಕೂಡ ಬಾಕ್ಸ್ ಒಳಗಡೆ ಇಟ್ಟು ಮಣ್ಣಲ್ಲಿ ಹೂತಾಕೆ ಬಿಟ್ರು ಕರ್ಣ. ಇತ್ತ ಕಡೆ ಏನಾಗ್ತದೆ ಅಂತ ಅರಿವೇ ಇಲ್ಲದೆ ಕಣ್ಬಿಟ್ಟು ನೋಡಿದ್ರೆ ಏನಪ್ಪಾ ಇದು, ಎಲ್ಲಿ ಬಂದಿದ್ದೀನಿ, ಉಸಿರಾಡೋಕಾಗ್ತಿಲ್ಲ, ಸಂಕಟ ಆಗ್ತದೆ, ಏನಾಗಿದೆ ನನಗೆ ಅನ್ನೋದು ಕೂಡ ಗೊತ್ತಾಗದೇ ಇರೋ ಪರಿಸ್ಥಿತಿಗೆ ಪ್ರಸನ್ನ ತಮ್ಮನ್ ತಾವೇ ದೂಡ್ಕೊಂಡ್ಬಿಟ್ಟಿದ್ದಾರೆ ಅಂತ ಹೇಳ್ಬೋದು. ಕೈಯಲ್ಲಿ ಒಂದು ಟಾರ್ಚು, ಕೈಯಲ್ಲಿ ಒಂದು ಬ್ಲ್ಯಾಕ್ ಲೆಟರು. ಅದನ್ನ ನೋಡಿದೆ ಪ್ರಸನ್ನಾಗೆ ಶಾಕ್ ಆಗುತ್ತೆ. ಓದದ ಮೇಲೆ ಇನ್ನೂ ದೊಡ್ಡ ಶಾಕ್ ಆಗುತ್ತೆ. ಯಾಕಂದ್ರೆ ನನ್ನ ಹೆಸರು ಹೇಳ್ಕೊಂಡು ನನ್ನ ಹೆಸರಿಗೆ ಕಳಂಕ ತರ್ತಾ ಏನೇನೆಲ್ಲ ಆಟ ಆಡ್ತಾ ಇದ್ದೀರಾ ನೀವು, ನನ್ನ ಹೆಸರು ಹೇಳ್ಕೊಂಡು ಜೀವಂತ ಸಮಾಧಿ ಮಾಡಿದ್ರಲ್ವಾ, ಇವಾಗ ನಿಮಗೂ ಕೂಡ ಗೊತ್ತಾಗ್ಲಿ ಅದೇನು ಅಂತ ಅಂತ ಹೇಳಿ ಬರ್ದಿರೋ ಪತ್ರನ ನೋಡಿದ್ದೆ ಪ್ರಸನ್ನ ಶಾಕ್ಗೆ ಒಳಗಾಗ್ತಾರೆ. ಏನಪ್ಪಾ ಇದು, ಹಾಗಿದ್ರೆ ರಿಯಲ್ ಬ್ಲ್ಯಾಕ್ ರೋಸ್ ಇದಾರ, ಹಾಗಿದ್ರೆ ನಾವು ಮಾಡೋದನ್ನೆಲ್ಲ ನೋಡಿ ನಮಗೆ ಅವನೇ ಈ ಥರ ಮಾಡ್ತಿದ್ದಾನ ಅಂತ ಹೇಳಿ ಬ್ಲ್ಯಾಕ್ ರೋಸ್ ಬ್ಲ್ಯಾಕ್ ರೋಸ್ಗೆ ಹೆದರ್ಕೊಳ್ಳೋ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಅಯ್ಯೋ ಏನು ಮಾಡಲಿ ನಾನು, ಯಾರಾದರೂ ತೆಗೀರಿ ತೆಗೀರಿ ಅಂತಿದ್ರೆ ಅಲ್ಲಿ ಕರ್ಣ ಮೇಲೆ ಕುತ್ಕೊಂಡಿದ್ದ ಧಬ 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 ಅಂತ ಬಡೀತಾ ಇದ್ದಾರೆ. ಆ ಸೌಂಡ್ನ ಕೇಳೋಕಾಗ್ದೆ ಇರಿಟೇಟ್ ಆಗ್ತದೆ, ದಯವಿಟ್ಟು ನಿಲ್ಲಿಸಿ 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 ಅಂತ ಕಿರ್ಚಾಡ್ತಿದ್ದಾರೆ, ಕೂಗಾಡ್ತಿದ್ದಾರೆ ಪ್ರಸನ್ನ. ಬಟ್ ಕರ್ಣ ಮಾತ್ರ ಗೋಳಿ ಕೊಡೋದನ್ನ ನಿಲ್ಲಿಸ್ತಾನೆ ಇಲ್ಲ. ಬಟ್ ಒಮ್ಮೆಲೆ ಬೇಡಪ್ಪ ಬೇಡ, ಇಷ್ಟಕ್ಕೆ ಮುಗ್ದೋದ್ರೆ ಹೇಗೆ, ಇನ್ನೂ ಕೂಡ ಬೇಕಾದಷ್ಟು ತೋರಿಸ್ಬೇಕಾಗಿದೆ. ಅಂದಮೇಲೆ ವ್ಯಕ್ತಿ ಜೀವಂತವಾಗಿರ್ಬೇಕಲ್ವ ಮಾವ, ಜೀವಂತವಾಗಿರ್ಬೇಕು ಅಂದ್ರೆ ಇವರನ್ನ ಮೊದಲು ಇಲ್ಲಿಂದ ತೆಗಿಬೇಕು, ಇಲ್ಲ ಅಂದ್ರೆ ಜೀವ ಹೋದ್ರೆ ಏನ್ ಮಾಡ್ಬಿಡೋದು ಅಂತ ಅನ್ಕೊಂಡಿದ್ದೆ ಕರ್ಣ. ಆ ಬಾಕ್ಸನ್ನು ಓಪನ್ ಮಾಡ್ತಾರೆ, ಪ್ರಸನ್ನ ಅವ್ರನ್ನ ಎತ್ತುತ್ತಾರೆ. ಏನ್ ಮಾವ ನೀವಾ ಇಲ್ಲಿ ಅಂತಿದ್ದಾಗೆ ಕರ್ಣ ನೀನಿಲ್ಲಿ ಅಂತಿದ್ದಾಗ, ಅಯ್ಯೋ ಮಾವ ಯಾರೋ ಇಲ್ಲಿ ಬಿಟ್ಟು ಓಡೋಗ್ತಾ ಇದ್ರು, ಅದು ನೋಡ್ಕೊಂಡು ನಾನು ಇಲ್ಲಿಗೆ ಬಂದೆ, ನೋಡಿದ್ರೆ ನೀವಿದ್ದೀರಾ, ಏನಿದು ಮಾವ ನಿಮ್ಮ ಪರಿಸ್ಥಿತಿ ಈ ರೀತಿ ಅಂದಾಗ, ಬ್ಲ್ಯಾಕ್ ರೋಸ್ ಕರ್ಣ, ಬ್ಲ್ಯಾಕ್ ರೋಸೇ ಆಗಿದ್ರೆ ಅಲ್ಲಿ ಇಲ್ಲಿಂದ ಹೋಗಿರೋದು, ಆ ಬ್ಲ್ಯಾಕ್ ರೋಸೇ ಇದೆಲ್ಲ ಮಾಡ್ತಿರೋದು ಅಂತ ಹೇಳ್ತಿದ್ದಾರೆ. ಏನು ಹೇಳ್ತಿದ್ರ ಮಾವ, ಬ್ಲ್ಯಾಕ್ ರೋಸಾ, ಬ್ಲ್ಯಾಕ್ ರೋಸ್ ಇದನ್ನೆಲ್ಲ ಮಾಡ್ತಿದಾನ, ಬ್ಲ್ಯಾಕ್ ರೋಸ್ ಕಾಟ ಕೊಡೋದು ನನಗಲ್ವಾ, ನಿಮ್ಮನ್ನ ಟಾರ್ಗೆಟ್ ಮಾಡಿದಾನ ಅಂದಾಗ, ಹೌದು ಕರ್ಣ, ಇತ್ತೀಚೆಗೆ ನನ್ನೇ ಟಾರ್ಗೆಟ್ ಮಾಡಿದಾನೆ ಕರ್ಣ, ಇದನ್ನ ಮಾಡಿರೋದು ಅವನೇನೆ, ಮೊದಲು ಮನೆಗೆ ಹೋಗೋಣ ಬಾ ಅಂತ ಹೇಳಿ ಕಾರ್ ಹತ್ಕೋತಾರೆ. ನಂತರ ಏನಿದು ಕರ್ಣ, ನೀನು ಹೇಗೆ ಇಲ್ಲಿಗೆ ಬಂದೆ ಅಂತ ಪ್ರಶ್ನೆಯನ್ನ ರೈಸ್ ಮಾಡ್ತಿದ್ದಾಗೆ, ಅದು ಮಾವ ನಾನು ನೀವು ಕಾಣಿಸ್ತಿಲ್ಲ ಅಂತ ಹುಡುಕ್ತಿದ್ದೆ, ಆಗ ಇಲ್ಲಿ ಯಾರೋ ಇದ್ದು ಓಡೋಗ್ತಾ ಇದ್ರು, ಆಗ ಇಲ್ಲಿ ಬಂದು ನೋಡಿದ್ರೆ ನೀವು ಅಂತ ಹೇಳ್ತಾರೆ. ಹೌದಾ ಕರ್ಣ, ಸರಿ ಆಯಿತು ನಡಿ ಮನೆಗೆ ಹೋಗೋಣ ಅಂದಾಗ, ಬೇಡ ಮಾವ, ಇಷ್ಟೆಲ್ಲ ಮಾಡಿರೋ ಬ್ಲ್ಯಾಕ್ ರೋಸ್ ಮನೆಗೆ ಹೋದರೆ ಅಲ್ಲೂ ಕೂಡ ಬರ್ತಾನೆ, ಅದರ ಬದಲು ಅವನಿಗೆ ಗೊತ್ತಾಗದೇ ಇರೋ ಜಾಗಕ್ಕೆ ನಾನು ನಿಮ್ಮನ್ನ ಕರ್ಕೊಂಡು ಹೋಗ್ತೀನಿ, ಖಂಡಿತ ನೀವು ಅಲ್ಲಿದ್ದೀರಾ ಅಂತಾನೆ ಗೊತ್ತಾಗಲ್ಲ, ಸ್ವಲ್ಪ ಸಮಯ ಅಲ್ಲಿದ್ದು ಆಮೇಲೆ ಮನೆಗೆ ಹೋಗೋಣ, ಅವನಿಗೆ ಚೊಳ್ಳೆ ಹಣ್ಣನ್ನು ತಿನ್ನಿಸ್ಬೋದು ಅಂತ ಕರ್ಣ ಹೇಳ್ತಿದ್ದಾಗೆ ಸರಿ ಆಯಿತು ಅಂತ ಹೇಳಿ ಪ್ರಸನ್ನ ಕರ್ಣ ಹೇಳಿರೋ ಜಾಗಕ್ಕೆ ಅವ್ರ ಜೊತೆ ಹೋಗೇ ಬಿಡ್ತಾರೆ. ಬಟ್ ಇತ್ತ ಕಡೆ ಅರುಂಧತಿ ತನ್ನ ತಮ್ಮ ಕಾಣಿಸ್ತಿಲ್ವಲ್ಲ, ಎಲ್ಲಿ ಹೋದ ಏನು ಅಂತ ಯೋಚನೆ ಮಾಡ್ತಾ ಇದ್ರೆ ಅತ್ತ ಕಡೆ ಅನುರಾಧ ಅರುಂಧತಿಯ ಒಂದು ಕರಾಳತೆಯನ್ನ ಸಾಹಿತ್ಯ ಮುಂದೆ ಬಿಚ್ಚಿಡ್ತಿದ್ದಾರೆ. ನಿಜವಾಗ್ಲೂ ಅನುರಾಧ ಮತ್ತೆ ಅರುಂಧತಿ ಬೆಸ್ಟ್ ಕ್ಲೋಸ್ ಫ್ರೆಂಡ್ಸ್ ಆಗಿದ್ರು. ಅಲ್ಲಿ ಅರುಣ್ ಅರುಂಧತಿ ಒಂದು ಬೆಸ್ಟ್ ಡ್ಯಾನ್ಸರ್ ಆಗಿದ್ರು. ಅದ್ರ ಜೊತೆ ರಾಜೇಂದ್ರ ಪ್ರಸಾದರನ್ನ ಪ್ರೀತಿ ಮಾಡ್ತಾ ಇದ್ರು, ಅಂದ್ರೆ ಕರ್ಣನ ತಂದೆಯನ್ನ. ಬಟ್ ಇಲ್ಲಿ ಅನುರಾಧಗೆ ಒಮ್ಮೆ ಕೂಡ ಫೋಟೋನ ತೋರಿಸಿರ್ಲಿಲ್ಲ. ಪ್ರೀತಿ ಮಾಡ್ತಿರೋದು ಯಾರು ಅಂದ್ರೆ ಎರಡು ತಿಂಗಳು ಡ್ಯಾನ್ಸ್ದು ಟೂರ್ ಇದೆ, ಅದನ್ನ ಮುಗಿಸ್ಕೊಂಡು ಬಂದು ಹೇಳ್ತೀನಿ, ಪ್ರಪೋಸ್ ಕೂಡ ಮಾಡ್ತೀನಿ ಅಂತ ಅರುಂಧತಿ ಹೋಗ್ಬಿಟ್ರು. ಆದ್ರೆ ಇದ್ರ ನಡುವೆ ಅನುರಾಧ ಮತ್ತೆ ರಾಜೇಂದ್ರ ಪ್ರಸಾದ್ ಅವರ ಇಬ್ರು ಕೂಡ ಒಂದಿನ ಮುಖಾಮುಖಿ ಆಗ್ತಾರೆ. ಯಾವುದೋ ಫಂಕ್ಷನಲ್ಲಿ ಅವರಿಬ್ಬರ ಪರಿಚಯ ಆಗತ್ತೆ, ಅದು ಪ್ರೀತಿಗೆ ತಿರ್ಗತ್ತೆ ಸ್ನೇಹ ಆದ ನಂತರ. ನಂತರ ಇಲ್ಲಿ ರಾಜೇಂದ್ರ ಪ್ರಸಾದ್ ಅರುಣ್ ಅನುರಾಧ ಅವರನ್ನ ಪ್ರಪೋಸ್ ಮಾಡ್ತಾರೆ. ಅನುರಾಧ ಕೂಡ ಅದನ್ನ ಅಕ್ಸೆಪ್ಟ್ ಮಾಡ್ತಾರೆ. ಅರ್ಜೆಂಟ್ ಆಗುತ್ತೆ ಇಲ್ಲಿ ಮದುವೆಗೆ ಅರ್ಜೆಂಟ್ ಮಾಡ್ತಾರೆ ರಾಜೇಂದ್ರ ಪ್ರಸಾದ್. ಬಟ್ ತನ್ನ ಫ್ರೆಂಡ್ ಬರಲೇಬೇಕು ಅಂತ ಅನುರಾಧ ಹಠ ಕೇಳಿದ್ದಾರೆ. ಆದ್ರೆ ಅರುಂಧತಿ ಅವರೇ ಕಾಲ್ ಮಾಡಿದಾಗ ನೀನು ಮದುವೆ ಆಗು, ನಾನು ಬಂದು ನಿಮಗೆ ವಿಶ್ ಮಾಡ್ತೀನಿ ಅಂತ ಹೇಳಿದ ಕಾರಣ ಅನುರಾಧ ರಾಜೇಂದ್ರ ಪ್ರಸಾದ್ ಅವರ ಜೊತೆ ಮದುವೆ ಆಗ್ಬಿಡತ್ತೆ. ಬಟ್ ಇಲ್ಲಿ ಎರಡು ತಿಂಗಳಾದ ನಂತರ ಅರುಂಧತಿ ಬರ್ತಿದ್ದಾಗೆ ಅಲ್ಲಿ ಅನುರಾಧ ಅನುರಾಧ ಮತ್ತೆ ರಾಜೇಂದ್ರ ಅವರ ನಾ ನೋಡಿ ನಿಜವಾಗ್ಲೂ ಅರುಂಧತಿಗೆ ಶಾಕ್ ಆಗುತ್ತೆ, ಕೆಂಡಾಮಂಡಲ ಆಗ್ತಾಳೆ, ಯಾರ ಕೈಗೂ ಕೂಡ ಸಿಗೋದಿಲ್ಲ. ಒಂದಿನ ಅನುರಾಧ ಅರುಂಧತಿಯನ್ನ ಹುಡ್ಕೊಂಡು ಹೋದಾಗ ಅವ್ರಿಗೆ ಗೊತ್ತಾಗತ್ತೆ ರಾಜೇಂದ್ರನನ್ನೇ ಪ್ರೀತಿ ಮಾಡ್ತಿದ್ದಿದ್ದು ಅರುಂಧತಿ ಅಂತ. ತನಗೆ ಗೊತ್ತಿರ್ಲಿಲ್ಲ ಅಂತ ಹೇಳಿದ್ರು ಕೂಡ ಅರುಂಧತಿ ಕೇಳೋದಿಲ್ಲ, ನೀನು ನನ್ಗೆ ಮೋಸ ಮಾಡಿದೆ, ನನ್ನ ಪ್ರೀತಿ ಕಿತ್ಕೊಂಡೆ, ನನ್ನ ಪ್ರೀತಿ ಕೊಡು ಅಂತೆಲ್ಲ ಹೇಳ್ತಾರೆ ಅರುಂಧತಿ. ಬಟ್ ನನ್ನ ಮದುವೆ ಆಗಿದೆ, ನನಗೆ ಮಗು ಇದೆ, ಯಾವುದೇ ಕಾರಣಕ್ಕೂ ಅದು ಸಾಧ್ಯ ಇಲ್ಲ, ಇನ್ನು ನನ್ನ ಬದುಕಲ್ಲಿ ಬರಬೇಡ ಅಂತ ಹೇಳಿ ಹೊಡೆದು ಅಲ್ಲಿಂದ ಕಪಾಳಕ್ಕೆ ಬಾರಿಸಿ ಅಲ್ಲಿಂದ ಅನುರಾಧ ಹೊರಟು ಬರ್ತಾರೆ. ನಂತರ ಒಂದು ಮೂರು ವರ್ಷ ಅವರು ಇವರ ತಂಟೆಗೂ ಬರೋದಿಲ್ಲ, ಕಾಣೆ ಆಗ್ತಾರೆ. ಬಟ್ ಪ್ರತಿದಿನ ಕೂಡ ತನ್ನ ಫ್ರೆಂಡ್ ಏನಾದ್ಲು, ಅವಳಿಗೂ ಒಂದು ಬದುಕು ಸಿಕ್ಕಿರ್ಬೋದು, ಅವಳು ಮದುವೆ ಆಗಿ ಚೆನ್ನಾಗಿರ್ಬೋದು ಅಂತಾನೆ ಅನುರಾಧ ಆಲೋಚನೆ ಮಾಡ್ತಿರ್ತಾರೆ. ಬಟ್ ಒಂದಿನ ಮೂರು ವರ್ಷಗಳ ನಂತರ ಮನೆಗೆ ಬರ್ತಾರೆ, ಕರ್ಣ ಕೂಡ ಹುಟ್ಟಿರ್ತಾರೆ. ಇಲ್ಲಿ ಅನುರಾಧ ಅವರು ತನ್ನ ಸ್ನೇಹಿತೆ ಅಂತ ಪರಿಚಯ ಮಾಡ್ಕೊಡ್ತಿದ್ದಾಗೆ ತನಗೆ ಕಷ್ಟ ಇದೆ, ಸ್ವಲ್ಪ ದಿನ ಈ ಮನೇಲೇ ಇರ್ತೀನಿ ಅಂತ ರಾಜೇಂದ್ರ ಅವ್ರ ಹತ್ರ ಅರುಂಧತಿ ರಿಕ್ವೆಸ್ಟ್ ಮಾಡ್ಕೋತಾರೆ. ತನ್ನ ಸ್ನೇಹಿತೆ ಬದಲಾಗಿದ್ದಾಳೆ ಅಂತ ಅನ್ಕೋತಾರೆ. ಬಟ್ ಇಲ್ಲಿ ಅನುರಾ ಅರುಂಧತಿ ಎಲ್ಲರ ಮುಂದೆ ಒಳ್ಳೆಯವಳಾಗಿರ್ತಾ ಕರ್ಣಂಗೆ ತೊಂದರೆ ಕೊಟ್ಕೊಂಡು ಆ ಮನೆ ನೆಮ್ಮದಿಯನ್ನ ಹಾಳು ಮಾಡಿ ಅನುರಾಧನ ಮನೆಯಿಂದ ಹೊರಗಡೆ ಹಾಕಬೇಕು ಅನ್ನೋ ಸಂಚನ್ನ ಇಟ್ಕೊಂಡಿದ್ದಾರೆ ಅನ್ನೋದು ಅನುರಾಧಗೆ ಗೊತ್ತಾಗತ್ತೆ. ಗೊತ್ತಾಗಿದ್ದ ರೆಬೆಲ್ ಆಗಿ ಅರುಂಧತಿಯನ್ನ ಮನೆಯಿಂದ ಕಳ್ಸೋಕ್ ನೋಡಿದ್ರೆ ಅರುಂಧತಿನೇ ಪ್ಲಾನ್ ಮಾಡಿ ಅನುರಾಧ ಅವ್ರನ್ನ ಮನೆಯಿಂದ ಕಳಿಸ್ತಾರೆ. ಯಾಕಂದ್ರೆ ನೀನೇನಾದ್ರೂ ಇಲ್ಲೇ ಇದ್ರೆ ನಿನ್ ಮಗನ ಕತ್ಕೆಯನ್ನ ಮುಗಿಸ್ಬಿಡ್ತೀನಿ ಅಂತ ಹೇಳ್ತಾರೆ. ಹೆದರ್ಕೊಂಡಂತ ಅನುರಾಧ ಕೂಡ ಮನೆ ಬಿಟ್ಟು ಹೋಗ್ತಾರೆ. ಬಟ್ ತುಂಬಾ ದಿನ ಗಂಡ ಮಗುನ ಬಿಟ್ಟಿರೋಕ್ಕಾಗದೆ ಮತ್ತೆ ವಾಪಸ್ ಆಗ್ತಾರೆ, ಇನ್ ಮುಂದೆ ನಾನು ಎಲ್ಲೂ ಹೋಗೋದಿಲ್ಲ ಅಂತ. ಆದ್ರೆ ಇಲ್ಲಿ ಅರುಂಧತಿ ಅಷ್ಟು ಒಳಗೆ ಆಲ್ರೆಡಿ ಅನುರಾಧ ಅವರ ಬಗ್ಗೆ ಕರ್ಣನ ಮನಸ್ಸಲ್ಲಿ ದ್ವೇಷದ ಕಿಚ್ಚನ್ನ ಎಬ್ಸಿರ್ತಾರೆ. ಅಮ್ಮನ ಮುಖ ಕಂಡ್ರು ಆಗೋದಿಲ್ಲ. ಅದ್ರ ನಡುವೆ ಇಲ್ಲಿ ನೀನು ಮತ್ತೆ ಏನಾದ್ರೂ ಬಂದ್ರೆ ನಿನ್ನ ಮಗನ ಕತೆ ಏನಾಗತ್ತೆ ಅಂತ ಹೇಳಿ ಒಂದು ಸ್ಯಾಂಪಲ್ ಅನ್ನ ಕೂಡ ತೋರಿಸ್ತಾರೆ. ಒಂದು ಪುಟ್ಟ ಮಗು ಅರುಂಧತಿಗೋಸ್ಕರ ನೀರಿಗೆ ಬೀಳತ್ತೆ, ಅದು ಕರ್ಣ. ಅದನ್ನ ನೋಡಿದ್ದೆ ಅನುರಾಧ ಬೆಚ್ಚಿ ಬೀಳ್ತಾರೆ. ತನ್ನ ಮಗು ನೀರಿಗೆ ಬಿದ್ದಿರೋ ಮಗುನ ಕಾಪಾಡ್ತಾರೆ. ನೀನು ರಾಕ್ಷಸಿ, ಇಂಥ ಕೆಲಸ ಮಾಡ್ತಾರ ಅಂದಾಗ, ಇಂಥ ಕೆಲಸ ಅಲ್ಲ, ಇವತ್ತು ಜೀವ ಉಳ್ದದ, ನಾಳೆ ಜೀವ ಉಳಿಯೋದಿಲ್ಲ, ಸುಮ್ಮನೆ ಇಲ್ಲಿಂದ ಹೊರಟು ಬಿಡು ಅಂತ ಅರುಂಧತಿ ಹೇಳಿದ ಕಾರಣ ಅನುರಾಧ ತನ್ನ ಮಗ ಮತ್ತೆ ಗಂಡನಿಂದ ದೂರ ಆಗ್ತಾರೆ. ಈ ಒಂದು ವಿಷಯ ಗೊತ್ತಾದಂತ ಸಾಹಿತ್ಯ ಖಂಡಿತವಾಗ್ಲೂ ಅರುಂಧತಿ ಅತ್ತೆನ ಸುಮ್ಮನೆ ಬಿಡುವುದಿಲ್ಲ. ಅವ್ರು ಹೇಗೆ ನಿಮ್ಮನ್ನ ಅವರಿಂದ ದೂರ ಮಾಡಿದ್ರು, ಅವ್ರದೇ ದಾರಿಲಿ ಹೋಗಿ ಅವ್ರಿಗೆ ಚೊಳ್ಳೆ ಹಣ್ಣನ್ನ ತಿನ್ನಿಸ್ತೀನಿ ಅಂದಾಗ ಅವಳು ಗೊತ್ತಾದ್ರೆ ಖಂಡಿತ ನಿನ್ನನ್ನು ಬಿಡುವುದಿಲ್ಲ ಸಾಹಿತ್ಯ, ಅವಳು ಅಷ್ಟು ಕಟುಕಿ ಅಂತ ಹೇಳಿ ಅನುರಾಧ ಹೇಳಿದಾಗ ಗೊತ್ತಾದ್ರೆ ತಾನೇ ಅತ್ತೆ. ಅವ್ರು ಹೇಗೆ ಎಲ್ರ ಮುಂದೆ ನಾಟಕ ಮಾಡಿ ಒಳ್ಳೆಯವ್ರ ಹಾಗೆ ನಾಟಕ ಮಾಡಿದ್ರು, ಒಳ್ಳೆಯವರು ಅಂತ ಅನ್ಕೊಂಡಿದ್ದ ರಾಜೇಂದ್ರ ಮಾವ ಮದುವೆ ಆದ್ರು ಅದೇ ರೀತಿ ಒಳ್ಳೆಯವಳಾಗೆ ನಟಿಸ್ತಾ ಅವ್ರ ಜೊತೆನೆ ಇದ್ಕೊಂಡು ಅವ್ರಿಗೆ ಕೆಟ್ಟ ತೋಡ್ತೀನಿ ಅಂತ ಹೇಳಿ ಮನೆಗೆ ಹೋಗ್ತಾಳೆ. ಮನೆಗೆ ಹೋಗ್ತಿದ್ದಾಗೆ ಅನುರಾಧ ಮಿಸ್ಗೆ ಹುಷಾರಿರ್ಲಿಲ್ವಂತೆ, ಸಾಹಿತ್ಯ ಹೇಗಿದ್ದಾರೆ ಅಂತ ಅರುಂಧತಿ ಕೇಳಿದ್ದಕ್ಕೆ ಹುಷಾರಾಗ್ಲೇಬೇಕು ಅಲ್ವಾ ಅತ್ತೆ, ಅವ್ರ ಬದುಕು ಕೂಡ ಸರಿ ಹೋಗ್ಬೇಕಲ್ವಾ, ಖಂಡಿತ ಸರಿ ಪಡಿಸ್ತೀನಿ ನಾನು ಅಂತ ಟಕ್ಕರ್ ಕೊಡ್ತಿದ್ದಾಳೆ. ಅರುಂಧತಿಯ ಜೊತೆ ಇದ್ಕೊಂಡೆ ಕೆಡ್ಡ ತೋಡಿ ಅರುಂಧತಿಗೆ ತಿರುಗು ಬಾಣವಾಗಿ ಪೆಟ್ಟನ್ನ ಕೊಡ್ತಿದ್ದಾಳೆ ಸಾಹಿತ್ಯ. ಅತ್ತ ಕಡೆ ಪ್ರಸನ್ನ ಮುಂದೆ ಬ್ಲ್ಯಾಕ್ ರೋಸ್ ಎಂಟ್ರಿ ಆಗ್ತದೆ. ಯಾರಪ್ಪ ಹೊಸ ಬ್ಲ್ಯಾಕ್ ರೋಸ್? ಪ್ರಸನ್ನ ಬೆಚ್ಚಿ ಬೀಳ್ತಿದ್ದಾರೆ. ಹಾಗಿದ್ರೆ ರಿಯಲ್ ಬ್ಲ್ಯಾಕ್ ರೋಸ್ ಅರುಂಧತಿ ಅಲ್ಲ, ಹಾಗೆ ಪ್ರಸನ್ನನೂ ಅಲ್ಲ, ಕರ್ಣ ಅನ್ನೋದು ಗೋಚರವಾಗ್ತದೆ. ಬ್ಲ್ಯಾಕ್ ರೋಸ್ ಆಗಿ ಎಂಟ್ರಿ ಕೊಟ್ಟ ಕರ್ಣ ಇಲ್ಲಿ ಪ್ರಸನ್ನನ ನಿಜವಾಗ್ಲೂ ಅಟ್ಟಾಡಿಸಿ ಹೊಡಿ.